ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರದ
ಕಂದಾಯ
ಮುಖ್ಯಮಂತ್ರಿಗಳೇ ಮೂಡ ಹಗರಣದಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಪಡೆದ್ರು, ಮತ್ತೆ ವಾಪಸ್ ಕೊಟ್ಟರು. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಐದು ಎಕರೆ ಜಾಗವನ್ನ ಏರ್ಪೋರ್ಟಿನ ಬಳಿ ತೆಗೆದ್ರು, ಮತ್ತೆ ವಾಪಸ್ ಕೊಟ್ಟರು. ಆದರೆ ಈ ಎರಡೂ ಕೇಸ್ಗಳಲ್ಲಿ ಒಂದು ಕೇಸೇ ಅಲ್ಲ, ಒಂದು ವಾಪಸ್ ಕೊಟ್ಟುಬಿಟ್ರೆ, ಕದ್ದು ಮಾಲು ವಾಪಸ್ ಕೊಟ್ರೆ ಪ್ರಾಮಾಣಿಕರು ಅವರು, ಅವರ ಮೇಲೆ ಏನೂ ಕೇಸಿಲ್ಲ ಅಂತಕ್ಕಂಥ ನೀತಿಯನ್ನ ಈ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಪ್ರದರ್ಶನ ಮಾಡಿದೆ ಜನರ ಮುಂದೆ.
ಪ್ರಾಮಾಣಿಕ ಮತ್ತು ಸರ್ಟಿಫಿಕೇಟ್ ಈಗ
ಈಗ ತಮ್ಮ ಮುಂದೆ ನಾನು ಒಂದು ವಿಷಯವನ್ನ ತರಲಿಕ್ಕೆ ಬಯಸ್ತೇನೆ. ಸರ್ವೆ ನಂಬರ್ ನಲವತ್ತೇಳು, ಒಂದು ಎಕರೆ ಜಾಗ, ಗರುಡನಪಾಳ್ಯ ಗ್ರಾಮ, ನರಸಾಪುರ ಹೋಬಳಿ, ಕೋಲಾರ ಜಿಲ್ಲೆಗೆ ಸೇರಿದ ವಿಷಯ. ಒಂದು ಎಕರೆ ಇದು ಇದು ನಲವತ್ತ ಏಳು ಸರ್ವೆ ನಂಬರ್. ಮತ್ತೊಂದು ನಲವತ್ತ ಆರು ಸರ್ವೆ ನಂಬರ್, ಅದೇ ಗರುಡನಪಾಳ್ಯ ಗ್ರಾಮ, ನರಸಾಪುರ ಹೋಬಳಿ, ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟ ಜಮೀನು. ಅದು ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಜಮೀನು. ಈ ಎರಡು ಅಂದ್ರೆ ಎರಡೂ ಸೇರಿದರೆ ಇಪ್ಪತ್ತ ಒಂದು ಎಕರೆ ಹದಿನಾರು ಗುಂಟೆ. ಇಲ್ಲಿ ಕಡಿಮೆ ಅಂತಂದ್ರೆ ಇವತ್ತು ಐದರಿಂದ ಆರು ಕೋಟಿ ಬಾಳ್ತಕ್ಕಂಥ ಜಮೀನುಗಳು ಇದು ಒಂದು ಎಕರೆಗೆ. ಇದನ್ನು ನೀವು ಯಾ ಯಾವ ವಿಷಯ ಅಂತ ಕೇಳಬಹುದು. ನೋಡಿ, ಸರ್ವೆ ನಂಬರ್ ನಲವತ್ತೇಳು ಒಂದು ಎಕರೆ ಜಾಗ, ಇದು ಸ್ಮಶಾನದ ಜಮೀನು. ಇದು ಯಾರೂ ಕೂಡ ತಮ್ಮ ಹೆಸರಿಗೆ ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ. ಅಂಥದ್ರನ್ನ ಅಕ್ರಮವೆಸಗಿ ಮ್ಯುಟೇಷನ್ ನಲ್ಲಿ ಪಂಚಾಯಿತಿ ಪಾರಿಕತ್ ಮಾಡ್ಕೊಂಡಿದ್ದಾರೆ. ಯಾರು ಅಂತ ಕೇಳ್ತೀರಾ ನೀವು? ಮಾನ್ಯ Krishna byregowda ರು, ಕಂದಾಯ ಸಚಿವರು, ಈ ಒಂದು ಎಕರೆ ಮತ್ತು ಈ ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಜಾಗ ಗರುಡನಪಾಳ್ಯದಲ್ಲಿ ಅದು ಪಂಚಾಯತ್ ಕಾರ್ಯ ಪಾರಿಕತ್ ಮಾಡಿದ್ದಾರೆ. ಆ ಜಮೀನು ದಾಖಲೆಗಳ ಪ್ರಕಾರ ಕೆರೆ ಅಂಗಳ, ಇದು ಕೆರೆ ಜಮೀನು. ಕೆರೆ ಜಮೀನನ್ನ ಯಾರೂ ಕೂಡ ತನ್ನ ಹೆಸರಿಗೆ ಮಾಡಿಕೊಳ್ಳಲಿಕ್ಕೆ ಬರೋದಿಲ್ಲ. ಇದನ್ನ ನೋಡಿ, ಅವರ ಹೆಸರಿನಲ್ಲೇ ಮಾನ್ಯ ಕೃಷ್ಣ Krishna byregowda bin late C Byregowda, ನಲವತ್ತೇಳು ಸರ್ವೆ ನಂಬರು, ಒಂದು ಎಕರೆ ಭೂಮಿ, ಮತ್ತೆ ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಅವರದೇ ಹೆಸರಿನಲ್ಲಿ Krishna byregowda bin late C Byregowda, ಇದನ್ನ ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಅಂತಕ್ಕಂಥದ್ದು ಇಲ್ಲಿದೆ. ಆದರೆ ಇದು ಯಾವ ರೀತಿ ಬಂದಿದೆ ಅಂತಕ್ಕಂಥ ವಿಚಾರವನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ನೋಡಿ, ಇದರ ಮೂಲ ದಾಖಲೆಗಳ ಪ್ರಕಾರ ಸರ್ಕಾರಿ ಸ್ಮಶಾನ, ಖರಾಬು ಸ್ಮಶಾನ ಅಂತಿದೆ. ಸ್ಮಶಾನದ ಭೂಮಿ ರೆವಿನ್ಯೂ ಮಂತ್ರಿಗಳ ಖಾತೆಗೆ ಹೇಗೆ ಬರುತ್ತೆ? ಮಂತ್ರಿಯವರ ಹೆಸರಿಗೆ ಹೇಗೆ ಬರುತ್ತೆ? ಅಥವಾ ಯಾವುದೇ ಜಮೀನುಗಳು ರಾಜ್ಯದಲ್ಲಿದ್ರೆ ಅದು ಕಂದಾಯ ಸಚಿವರು ಅಂದ್ರೆ ಅವರ ಹೆಸರಿಗೆ ಬರುತ್ತಾ ಅದು? ಅಂದ್ರೆ ಯಾಕೆ ಬಂತು ಇದು? ಅಂದ್ರೆ ಈ ಸರ್ಕಾರಿ ಖರಾಬಿ ಸ್ಮಶಾನವನ್ನ ತಿದ್ದುಪಡಿ ಮಾಡಿ ಇದನ್ನ ಅವರ ಹೆಸರಿಗೆ ಮಾಡಿಕೊಂಡಿದ್ದಾರೆ. ಎರಡನೇದು ಇನ್ನೊಂದು ನೋಡಿ, ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಜಮೀನು, ಇಲ್ಲೇನಿದೆ ಕೆರೆ. ಸೆಕೆಂಡ್ ನೋಡಿ, ಇಲ್ಲಿ ಮೊದಲನೇದು ಒರಿಜಿನಲ್ ಡಾಕ್ಯುಮೆಂಟ್ ಇದು, ಇದರಲ್ಲಿ ಕೆರೆ ಅಂತಿದೆ. ಇದನ್ನು ನೀವು ಮೂಲ ಹೇಗೆ ಅಂತಂದ್ರೆ ನೋಡಿ, this is a original document, original document ಅದರಲ್ಲಿ ಕೆರೆ ಅಂತಿದೆ. ಎರಡನೇದು ಅದನ್ನೇನ್ ಮಾಡಿದ್ದಾರೆ, ತಳಗಡೆ ಡಾಟ್ ಹಾಕಿ ಖರಾಬ್ ಅಂತ ಬರ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ನೋಡಿ, ಪೂರ್ತಿ ಇದನ್ನೇ ತಿದ್ದುಬಿಟ್ಟಿದ್ದಾರೆ. ಇದು ಒರಿಜಿನಲ್ ಡಾಕ್ಯುಮೆಂಟ್ ಅಲ್ಲಿ ಬ್ರಾಕೆಟ್ ನಲ್ಲಿ ಖರಾಬ್ ಅಂತ ಹಾಕೊಂಡಿದ್ದಾರೆ, ಬ್ರಾಕೆಟ್ ನಲ್ಲಿ ಖರಾಬ್ ಅಂತ ಹಾಕಿದ್ದಾರೆ. ಹೀಗಾಗಿ ಇದು ಇಪ್ಪತ್ತ ಒಂದು ಎಕರೆ ಜಮೀನುಗಳು ಇದನ್ನ ಮಂತ್ರಿಯವರ ಹೆಸರಿಗೆ ಇರ್ತಕ್ಕಂಥ ಕಾರಣದಿಂದ ಇದನ್ನ ಈಗ ತಕ್ಷಣ ಎನ್ಕ್ವೈರಿನೂ ಮಾಡಬೇಕು, ಈ ಜಮೀನನ್ನು ವಾಪಸ್ಸು ಪಡಿಬೇಕು, ಎನ್ಕ್ವೈರಿ ಮಾಡಬೇಕು ಮತ್ತು ಅವರು ರಾಜೀನಾಮೆ ಕೊಡಬೇಕು. ಯಾಕೆ ರಾಜೀನಾಮೆ ಕೊಡಬೇಕು ಅಂತಂದ್ರೆ, ಸೊ ಅವರು ಹೆಚ್ಚು ಕಡಿಮೆ ನಾನು ಮಿಸ್ಟರ್ ಕ್ಲೀನ್ ಅನ್ನೋ ರೀತಿಯಲ್ಲಿ ಬಿಂಬಿತವಾಗಿ ಇವತ್ತು ಇಷ್ಟೆಲ್ಲ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಂತ್ರಿಗಳು ತಮ್ಮ ಹೆಸರಿಗೆ ಇಷ್ಟೊಂದು ದಾಖಲೆಗಳನ್ನ ತಿದ್ದುಪಡಿ ಮಾಡಿ ಮಾಡ್ಕೊಂಡಿರೋ ಕಾರಣದಿಂದಲ್ಲಿ is not mister clean. ಇದು ಭ್ರಷ್ಟಾಚಾರದ ಕೋಪಕ್ಕೆ ಸಿಕ್ಕಿದ್ದಾರೆ ಅವರು. ಆ ಕಾರಣದಿಂದ he should resign, number one. ಸರ್ಕಾರ ಇದನ್ನು ಎನ್ಕ್ವೈರಿ ಮಾಡಬೇಕು. ಈ ರೀತಿಯ ಅನೇಕ ಕೇಸ್ಗಳು ಇನ್ನು ಮುಂದೆ ಬರ್ತಕ್ಕಂಥವಿವೆ. ಸೊ ಈ ಮೂಲಕ ನಾನು ಮನವಿ ಮಾಡ್ತೇನೆ, ಮುಖ್ಯಮಂತ್ರಿಗಳು ತಕ್ಷಣ ಇದನ್ನ ಎನ್ಕ್ವೈರಿ ಮಾಡಬೇಕು, ಸದನದಲ್ಲಿ ಅವರು ಇದಕ್ಕೆ ಉತ್ತರ ಕೊಡಬೇಕು.
ಅದು ಖರಾಬ್ ಅಂತ ಡೇಟ್ ಯಾವಾಗ ಆಗಿದೆ? ಒರಿಜಿನಲ್ ಅಲ್ಲಿ ಡೇಟ್ ಯಾವಾಗಿದೆ?
ನೋಡ್ತೇನೆ, ತೋರಿಸ್ತೇನೆ ತೋರಿಸ್ತೇನೆ ತೋರಿಸ್ತೇನೆ.
ಇಪ್ಪತ್ನಾಲ್ಕು
ಹಾ ಹಾ ಅದೆಲ್ಲಿ
ಎರಡ್ ಸಾವಿರದ ಒಂದು ಎರಡರಲ್ಲಿ ಹೊಸದಾಗಿ ಒಂದು ದಾಖಲೆ ನಿರ್ಮಾಣ ಆಗಿದೆ. ಲಾಸ್ಟ್ ಪೇಜಲ್ಲಿ
ನೋಡಿ, ಇದಿಲ್ಲೊಂದಿದೆ ಈ ಶೀಟ್. ಇದರಲ್ಲಿ ಆರು ಹನ್ನೊಂದು ಎಪ್ಪತ್ತೆಂಟು
ಅವಾಗ ಕೆರೆ ಅಂತಿದೆ.
ಆವಾಗ ಕೆರೆ ಅಂತಿದೆ. ಖರಾಬ್ ಅನ್ನೋದು ಇತ್ತೀಚೆಗೆ ಬಂದಿರೋದು ಆರು ಹನ್ನೊಂದು ಎಪ್ಪತ್ತೆಂಟರ ಪತ್ರ ಪೇಪರ್ ಇದು.
ಇಪ್ಪತ್ನಾಲ್ಕರಲ್ಲಿ ಖಾತೆ ಮಾಡಿಸ್ಕೊಂಡಿದ್ದಾರೆ.
ಹಾ ಈಗ ಹಾ ಈಗ ಇದೆಲ್ಲ ಬದಲಾಗಿದೆ.
ಇಪ್ಪತ್ನಾಲ್ಕು
ಇಲ್ಲ ನೋಡಿ, ಇಲ್ಲೇ ಇದೆ Krishna byregowda, ಎರಡೂ ಕೂಡ ಅವರ ಹೆಸರಲ್ಲಿ ಇದೆ, ಎರಡೂ ಪಾಣಿಗಳಿದೆ. ಅದು ಇತ್ತೀಚೆಗಾಗಿರ್ತಕ್ಕಂಥದ್ದು.
ಎರಡ್ ಸಾವಿರದ ಇಪ್ಪತ್ತ
ನೋಡಿ, ಮ್ಯೂಟೇಷನ್ ನಂಬರ್ ಇಲ್ಲಿದೆ, ಇಪ್ಪತ್ತು ನಾಲ್ಕು ಇಪ್ಪತ್ನಾಲ್ಕು
ಎಂ ಎಚ್ ಆರ್ ಇಪ್ಪತ್ತು ನಾಲ್ಕು ಇಪ್ಪತ್ನಾಲ್ಕು M R
M M R H three bar twenty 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 three twenty four ಇತ್ತೀಚೆಗಾಗಿರೋದು. ಆ ಅಲ್ಲಿವರೆಗೂ ಸ್ಮಶಾನವೇ.
ಜೀರೋ ಒನ್ ಇನ್ನೂರು ಕೋಟಿ ಇನ್ನೂರು ಕೋಟಿ ಮೇಲೆ.
ಎಷ್ಟಂತ ಟೋಟಲ್ ಜಮೀನು ಈಗಿನ ಮಾರ್ಕೆಟಿಗೆ ಹೋಲಿಸಿ
ಈಗ ಒಂದು ಹಂಡ್ರೆಡ್ ಕ್ರೋರ್ಸ್ ಹಂಡ್ರೆಡ್ ಕ್ರೋರ್ಸ್ ಇಪ್ಪತ್ತು ಎಕರೆ ಅಲ್ಲ, ಇಪ್ಪತ್ತು ಎಕರೆ ಅಲ್ಲ
ಇದು ನೂರು ನೂರಾರು ಕೋಟಿ ಆಗತ್ತೆ, ಇದು ನೂರಾರು ಕೋಟಿ ಆಗತ್ತೆ. ಗೈಡೆನ್ಸ್ ವ್ಯಾಲ್ಯೂ ನಾವು ಚೆಕ್ ಮಾಡಿಲ್ಲ, ಗೈಡೆನ್ಸ್ ವ್ಯಾಲ್ಯೂ ನೋಡಿಲ್ಲ.
ಅಲ್ಲ ಐದು ಎಕರೆ ಇಟ್ಕೊಳ್ಳಿ, ಐ ಐದು ಕೋಟಿ ಇಟ್ಕೊಳ್ಳಿ.
ಈಗ ಮಾರ್ಕೆಟ್ ವ್ಯಾಲ್ಯೂ ನೋಡ್ತಾ ಇದ್ದೇವೆ, ಅದು ಹೆಚ್ಚು ಕಡಿಮೆ ಐದರಿಂದ ಆರು ಕೋಟಿ ಏಳು ಕೋಟಿ ಆಗತ್ತೆ.
ಒಂದೇ ಅವರೇ.
Krishna Byregowda been late C Byregowda.
Chowda Byregowda.
C Byregowda ex minister, ex minister C Byregowda.
ಅವ್ರ ಮಗ.
ಅಲ್ಲ,
ದಾಖಲೆಗಳನ್ನು ಕೊಡ್ತೀವಿ.
ಅವರೇ ಅಲ್ಲ ಅಂದ್ರೆ ಹೇಳಿಕೆ ಕೊಟ್ಟು ಬಿಡ್ಲಿ, ಇದು ನಾನಲ್ಲ ಅಂತ. ಆಮೇಲೆ ಮುಂದಿನ ಕ್ರಮ ಏನು ಅನ್ನೋದನ್ನ ನಾವು ಮಾಡ್ತೇವೆ.
ಬ್ರದರ್ಸ್ ಸಿಸ್ಟರ್ಸ್ ಎಲ್ಲ ಇದೆ ಅಲ್ಲ, ಚೌಡ ಬೈರೇಗೌಡ, ಮಂಜುಳಾ.
ಅವರ ಇಡೀ ಕುಟುಂಬದ ಹೆಸರುಗಳಿಲ್ಲಿದೆ ಎಲ್ಲ. ಸಿ ಬೈರೇಗೌಡ ನೋಡಿ, C Byregowda been late Byregowda, Manjula B daughter of late C Byregowda, Gopal Byregowda, Mangala Patil daughter of late C Mangala is ಅವರ ಅಲ್ಲ, ಅವರ ಪತ್ನಿಯವರು ಸಾವಿತ್ರಮ್ಮ ಕೋಮ್ಲೇಟ್ ಬೈರೇಗೌಡ ಎಲ್ಲ ಇದೆ. ಸಾವಿತ್ರಮ್ಮ ಅನ್ನೋರು ಅವರ ಮನೆಯವರು.
ಮನೆಯವರು, ಅವರ ತಾಯಿ.
ಆ ಎಲ್ಲ ಕಾನೂನಾತ್ಮಕ ಹೋರಾಟ ಇದೆ, ಬೀದಿ ಹೋರಾಟ ಇದೆ. ಈ ಸರ್ಕಾರದ ವಿರುದ್ಧ ನಾವು ಇಲ್ಲಿವರೆಗೂ ಏನೇನೆಲ್ಲ ಹೋರಾಟಗಳು ಮಾಡಿದ್ದೀವೋ ಆ ರೀತಿಯ ಹೋರಾಟಗಳು ನಡೀತವೆ.
ಸರಿ ಮಾತಾಡು.